ವಿಶ್ವವಿದ್ಯಾಲಯ ಹಂತದಲ್ಲಿ ಮತ್ತೊಮ್ಮೆ ವಿವಾದಾತ್ಮಕ ಪಠ್ಯ ವಿವಾದ. ಕರ್ನಾಟಕ ವಿವಿಯ ಪದವಿ ಪುಸ್ತಕ ಬೆಳಗು ಒಂದರಲ್ಲಿ ವಿವಾದಾತ್ಮಕ ಲೇಖನ ಇದೆ. ಭಾರತ ಮಾತೆ, ಅಲ್ಪಸಂಖ್ಯಾತ ಮುಸ್ಲಿಂ, ಹಿಂದೂ ಧರ್ಮದ ಬಗ್ಗೆ ವಿವಾದಾತ್ಮಕ ಪಠ್ಯ ಇದೆ. ಪುಸ್ತಕದ 4ನೇ ಅಧ್ಯಾಯದಲ್ಲಿ ರಾಷ್ಟ್ರೀಯತೆ ಆಚರಣೆಯ ಸುತ್ತ ಎಂಬ ಲೇಖನ ಇದೆ. ಭಾರತಾಂಬೆಯ ಕಲ್ಪನೆ ಲೇಖನದಲ್ಲಿ ಭಾರತಾಂಬೆಯ ಬಗ್ಗೆ ವಿವಾದಾತ್ಮಕ ಬರಹ ಇದೆ. ಭಾರತ ಮಾತೆಯ ಕಲ್ಪನೆಯ ಚಿತ್ರ, ಹಿಂದೂ ಮಾತೆಯ ಚಿತ್ರ, ಒಂದು ವರ್ಗದ ಕಲ್ಪನೆ ಎಂಬ ಉಲ್ಲೇಖ ಇದೆ. ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆ ಇನ್ನೊಬ್ಬರ ಸೋಲನ್ನ ನೆನಪಿಸುತ್ತದೆ ಅಂತ ಬರಹ ಇದೆ. ಭುವನೇಶ್ವರಿ ಮಾತೆ ಕೋಮುವಾದಿಗಳ ಮಾತೆ ಎಂಬ ಅಭಿಪ್ರಾಯಕ್ಕೂ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಈಗ ಮುಸ್ಲಿಮರು ಪರಕೀಯ ಪ್ರಜ್ಞೆಯಿಂದ ಬಳಲ್ತಾ ಇದ್ದಾರೆ, ಅಭದ್ರತೆಯಲ್ಲೇ ಬದುಕ್ತಾ ಇದ್ದಾರೆ ಎಂಬ ಪಠ್ಯ ಇದು. ಹಿಂದೂ ಧರ್ಮವನ್ನ ಕಲ್ಪಿತ ಧರ್ಮ ಅಂತ ಬಣ್ಣಿಸಿರುವ ಪಠ್ಯಪುಸ್ತಕದ ವಿರುದ್ಧ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪಠ್ಯಪುಸ್ತಕ ವಾಪಸ್ ತೆಗೆದುಕೊಳ್ಳುವಂತೆ ವಕೀಲ ಅರುಣ್ ಜೋಶಿ ಅವರು ಆಗ್ರಹಿಸಿದ್ದಾರೆ. ಆಕ್ರೋಶದ ಬೆನ್ನಲ್ಲೇ ತಾಂತ್ರಿಕ ಕಾರಣ ನೆಪ ನೀಡಿ ಪರೀಕ್ಷೆಯನ್ನೇ ಮುಂದೂಡಿದೆ ಧಾರವಾಡ ವಿಶ್ವವಿದ್ಯಾಲಯ. ವಿವಾದಿತ ಪಠ್ಯವನ್ನ ಕೈಬಿಟ್ಟು ಪರೀಕ್ಷೆ ನಡೆಸುತ್ತಿದ್ದೇವೆ ಅಂತ ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಜಯಶ್ರೀ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದಲ್ಲ ಒಂದು ವಿವಾದ ಇದ್ದೇ ಇರುತ್ತೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ. ನೋಡಿ, ಈಗ ಮತ್ತೊಮ್ಮೆ ವಿವಾದಾತ್ಮಕ ಪಠ್ಯ ವಿವಾದ ಶುರುವಾಗಿರುವುದು. ಕರ್ನಾಟಕ ವಿಶ್ವವಿದ್ಯಾಲಯದ ಪದವಿ ಪುಸ್ತಕ ಬೆಳಗು ಒಂದರಲ್ಲಿ ಈ ವಿವಾದಾತ್ಮಕ ಲೇಖನ ಇದೆ. ಭಾರತ ಮಾತೆ, ಅಲ್ಪಸಂಖ್ಯಾತ ಮುಸ್ಲಿಂ, ಹಿಂದೂ ಧರ್ಮದ ಬಗ್ಗೆ ವಿವಾದಾತ್ಮಕ ಪಠ್ಯ ಇದು. ಭಾರತ ಮಾತೆಯನ್ನು ಕೂಡ ಬಿಡ್ತಾ ಇಲ್ಲ. ಪುಸ್ತಕದ 4ನೇ ಅಧ್ಯಾಯದಲ್ಲಿ ರಾಷ್ಟ್ರೀಯತೆ ಆಚರಣೆಯ ಸುತ್ತ ಎಂಬ ಲೇಖನ ಇದೆ. ಭಾರತಾಂಬೆಯ ಕಲ್ಪನೆ ಲೇಖನದಲ್ಲಿ ಭಾರತಾಂಬೆಯ ಬಗ್ಗೆ ವಿವಾದಾತ್ಮಕವಾಗಿ ಬರೆಯಲಾಗಿದೆ. ಭಾರತ ಮಾತೆಯ ಕಲ್ಪನೆಯ ಚಿತ್ರ, ಹಿಂದೂ ಮಾತೆಯ ಚಿತ್ರ, ಒಂದು ವರ್ಗದ ಕಲ್ಪನೆ ಎಂಬ ಉಲ್ಲೇಖ ಇದು.
ಭಾರತ ಮಾತಾಕ್ಕೆ ಜೈ ಎಂಬ ಘೋಷಣೆ ಇನ್ನೊಬ್ಬರ ಸೋಲನ್ನ ನೆನಪು ಮಾಡುತ್ತೆ ಅಂತ ಹೇಳಿ ಬರೆಯಲಾಗಿದೆ. ಭುವನೇಶ್ವರಿ ಮಾತೆ ಕೋಮುವಾದಿಗಳ ಮಾತೆ ಎಂಬ ಅಭಿಪ್ರಾಯಕ್ಕೂ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಮುಸ್ಲಿಮರು ಪರಕೀಯ ಪ್ರಜ್ಞೆಯಿಂದ ಬಳಲ್ತಾ ಇದ್ದಾರೆ, ಭಾರತದಲ್ಲಿ ಅಭದ್ರತೆಯಲ್ಲೇ ಅವರು ಬದುಕ್ತಾ ಇದ್ದಾರೆ, ಆತಂಕದಲ್ಲೇ ಇದ್ದಾರೆ ಅಂತ ಹೇಳಿ ಈ ಪಠ್ಯದಲ್ಲಿ ಬರೆಯಲಾಗಿದೆ. ಹಿಂದೂ ಧರ್ಮವನ್ನ ಕಲ್ಪಿತ ಧರ್ಮ ಅಂತ ಬಣ್ಣನೆ ಮಾಡಲಾಗಿದೆ ಈ ಪಠ್ಯಪುಸ್ತಕದಲ್ಲಿ. ಇದರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪಠ್ಯಪುಸ್ತಕ ವಾಪಸ್ ತೆಗೆದುಕೊಳ್ಳುವಂತೆ ವಕೀಲ ಅರುಣ್ ಜೋಶಿ ಅವರು ಆಗ್ರಹಿಸಿದ್ದಾರೆ. ಈಗ ಆಕ್ರೋಶದ ಬೆನ್ನಲ್ಲೇ ತಾಂತ್ರಿಕ ಕಾರಣ ನೆಪ ನೀಡಿ ಪರೀಕ್ಷೆಯನ್ನ ಧಾರವಾಡ ವಿಶ್ವವಿದ್ಯಾಲಯ ಮುಂದೂಡಿದೆ. ವಿವಾದಿತ ಪಠ್ಯವನ್ನ ಕೈಬಿಟ್ಟು ಪರೀಕ್ಷೆ ನಡೆಸ್ತಾ ಇದ್ದೇವೆ ಅಂತ ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಜಯಶ್ರೀ ಹೇಳಿದ್ದಾರೆ.